ದೇವರನ ಸನ್ನಿಧಾನಡು ಭಕ್ತಿಡ ನಮ ದೇವರ ಪ್ರಾರ್ಥನೆ ಮಲ್ತೋನಗ. ಶುಭ ನಕ್ಷತ್ರ ಶುಭ ರಾಶಿಡೆ ಜನ್ಮನು ಪಡೆಯನಂಚಿತ್ತನ ಬಾಲಕೃಷ್ಣ ಇಮಿರು ಪ್ರಸ್ತುತವಾದ ಅನುಭವಿಸಾ ಒಂದು ಪುರಂಚಿತ್ತನ ಈ ತುಳುನಾಡದ ಪುಣ್ಯದ ಮಣ್ಣಿಡು ನೂತನವಾನಂಚಿತ್ತನ ಒಂಜಿ ಇಲ್ಲನ ಸತೀಶ ಪಟ್ಲ ಕುಟುಂಬ ಸಂಸಾರದಗ್ಲು ಅಂಚನೆ ಯಕ್ಷ ಫೌಂಡೇಶನ್ ಇಮ್ಮೆರು ಒಂಜಿ ಇಲ್ಲನ ನಿರ್ಮಾಣ ಮಲ್ತು ಕೊಡ್ತೀರು. ಅಂಚಾದ ಐತ ಗೃಹ ಪ್ರವೇಶೋತ್ಸವ ಇನಿ ನಡತ್ತೊಂದುಂಡು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾನಂಚಿತ್ತನ ಲಕ್ಷ್ಮೀ ನಾರಾಯಣ ದೇವರನ್ನ ಆರಾಧನೆಲ ಇತ್ತ ನಮ ಮಲ್ತೊಂದುಲ್ಲ. ಯಜಮಾನ ಸಂಸಾರಗೂ ಆ ಇಲ್ಲನ ಇತ್ತ ಹಸ್ತಾಂತರ ಮಲ್ಪುನಂಚಿತ್ತ ಒಂಜಿ ಪುಣ್ಯ ಘಳಿಗೆ. ಆರು ಏತೋ ಸಾರ ವರ್ಷದ ಚಿತ್ತಿ ಒಂಜಿ ಇಲ್ಲ ಆವುಡು ಪಂಡದಾರ್ನ ಒಂಜಿ ಕನಸು. ಆ ಕನಸನ್ನು ಇನಿ ದೈವ ದೇವರ ನಡಪಾದು ಕೊಡ್ತೇರು. ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯನ್ನೇಚ್ಛಂತಿ ಮಾನವಾಹ ನ ಪಾಪಫಲಮಿಚ್ಛಂತಿ ಪಾಪಂ ಕುರುವಂತಿ ಯತ್ನತಃ ಪನ್ಪುನಂಚಿತ್ನೋ ದೇವರ್ನ ವಚನ. ಕಲಿಯುಗೊಟ್ಟು ಕಷ್ಟ ಅಂದು ಬನ್ನಗ ಸಹಾಯ ಮಲ್ಪುನಕ್ಲಿ ಏರಾಂಡ ದೇವರ ಕಡ್ಪುಡ್ದು ಕೊರ್ಪೆರಿಗೆ. ಅಂಚಾದ ಒಂಜಿ ಸಹಾಯ ಮಲ್ಪಿರ ದೇವರ್ನ ಸ್ವರೂಪಡು ಆರ ಒಂಜಿ ಬತ್ತದ ಇಮೆಕ್ಲ ಇಲ್ಲನ ನಿರ್ಮಾಣ ಮಲ್ತು ಕೊಡ್ತೇರು. ಅಂಡ ನಮ್ಮ ಹಿರಿಯಕಳು ಒಂಜಿ ಪಾತೆರನು ತೆರಿಪಾದು ಕೊಡ್ತೇರು. ಪುಣ್ಯದ ಕಾರ್ಯನು ಮಲ್ಪ ಮಗ ಪಂಡದು. ಅಂಡ ಕಲಿಯುಗೊಟ್ಟು ಏರ್ಲ ಪುಣ್ಯದ ಕಾರ್ಯನು ಮಲ್ಪೆರ ಪೋಪುಜರಿಗೆ. ಅಂಡ ಹಾಳದ ಕರ್ಮನ ಮಲ್ತದ ಐದಾವರ ಬರ್ಪುನಂಚಿತ್ತನ ದುಃಖ ಬಾಧೆಂದು ಮಾ ನರಮಾನಿಗಳ ಬೋಡ್ಚಿ ಪಂಡದ ಶಾಸ್ತ್ರ ನಿರ್ಣಯ. ಅಂಚಾದ ದೇವರನ್ನ ಅನುಗ್ರಹದಾವರ ಕಟೀಲದ ಅಪ್ಪೆನ ಆಶೀರ್ವಾದದಾವರ ಒಂಜಿ ಪೊರ್ಲುದ ಇಲ್ಲ ನಿರ್ಮಾಣ ಆತಂಡು. ಆ ಯಜಮಾನ ಸಂಸಾರಡು ಈ ಇಲ್ಲಾಲ ಲಕ್ಷ್ಮೀ ನಾರಾಯಣ ದೇವರ ಲೆಕ್ಕ ನೂದು ಕಾಲ ಚಿರಕಾಲ ಬಾಳು ಬೆಳಗು ಲೆಕ್ಕ ಆ ಲಕ್ಷ್ಮೀ ನಾರಾಯಣ ದೇವರ ಅನುಗ್ರಹ ಮಲ್ತದು. ನಣಾತ್ ಪಾಪದಕ್ಲಿಗೆ ಪೂರ ಇಲ್ಲು ಕಟ್ಟೆರೆ ಆರಿಗೆ ಶಕ್ತಿನ ಆ ಸತ್ಯನಾರಾಯಣ ದೇವರ ಅನುಗ್ರಹ ಮಲ್ತದು. ಇಲ್ಲ ಕಟ್ಟೆರ ದಾದಮಾತ ಅನುಕೂಲತೆ ಬೋಡು ಐಲ್ಲ ಆ ದೇವರ ಆರಿಗೆ ಆರ್ನ ಕುಟುಂಬ ಸಂಸಾರಗೂ ಅನುಗ್ರಹ ಮಲ್ತದು. ಸಂಸಾರನು ಉತ್ತರೋತ್ತರವಾದ ಅಭಿವೃದ್ಧಿಯ ಮೂಲಕ ಅನುಗ್ರಹ ಪ್ರಸಾದನು ಕುರುಡು ದೇವರೇ ಪಂಡದು ಲಕ್ಷ್ಮೀನಾರಾಯಣ ದೇವರ ಭಕ್ತಿಡ ಪ್ರಾರ್ಥನೆ ಮಲ್ತು ಕೊರ್ಪುನಂಚಿತ್ತನ ಪ್ರಸಾದ.
ಇನ್ನಷ್ಟು ಮನೆಯನ್ನು ಕಟ್ಟುವಂತಹ ಶಕ್ತಿಯನ್ನು ಭಗವಂತ ಅನುಗ್ರಹಿಸಲಿ. ಒಳ್ಳೆಯದು.
ಇನಿ ಎಂಕ್ಲು ವಿಟ್ಲ ಘಟಕರ್ದು ನಮ್ಮ ಅರವಿಂದ ರೈಕ್ಲು ಆರ್ ಸಂಚಾಲಕರು ಆರ್ ಬತ್ತೇರು. ಅವೇ ಪ್ರಕಾರ ನಮ್ಮ ರೋಹಿತ್ ರೈ ಬೊಕ್ಕ ಭಾಸ್ಕರಣ್ಣ ಪಂಚಮಿ ಭಾಸ್ಕರಣ್ಣ ಈ ಯಕ್ಷಾಶ್ರಯ ಯೋಜನೆದ ಪೂರ್ತಿ ಜವಾಬ್ದಾರಿ ಹೊತ್ತಿನಂಚಿನ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ಅಳಿಕೆ ಆರ್ಲ ಬತ್ತೇರು. ನಮ್ಮ ಇನಿ ಬಾಲಕೃಷ್ಣ ಪುರುಷ ಅಂಚನೆ ಬೇಬಿ ದಂಪತಿಲೆಗ್ ಜೋಕುಲ ಸಮಕ್ಷ ಮಾಡು ಅಂಚ ಮಾತೇರನ್ನ ಸಮಕ್ಷ ಮಾಡು ನೀನು ಹಸ್ತಾಂತರ ಮಲ್ತೊಂದಿಲ್ಲ. ಒಂಜಿ ಎಲ್ಲಿಯ ಒಂಜಿ ಉದಾಹರಣೆ ಪನ್ಪೆ, ನಮ್ಮ ನೀವು ಗೊತ್ತಿಪ್ಪು ನಿಕ್ಲೆಗ್ ಬಣ್ಣದ ಮಾಲಿಂಗಿಂದ ನಮಗೆ ಸುಬ್ರಾಯ ಸಂಪಾಜೆ ಅಂದು ಆರು
ಸಂಪಾಜೆ
ಅಂದು ಆರು ಬಣ್ಣದ ವೇಷಧಾರಿ. ಆರು ಸುಮಾರು 43 ವರ್ಷ ಆರು ಕಟೀಲ್ ಮೇಳಡು ಆರು ಸೇವೆ ಮಲ್ತೊಂದಿತ್ತೇರು. ಐದು ಬೊಕ್ಕ ದಾದನ ಬೇಸಿಗೆ ಆದ ಆರು ರಜೆ ಇಟ್ಟು ಇಲ್ಲಡೆ ಬತ್ತ ಬಂದಾಗ ಅಲ್ಲಿ ದಾದನ ಹುಷಾರಿಜ್ಜಂದಾಂಡು ಆರು ಕೂಲಿ ಕೆಲಸ ಮಲ್ತದೆ. ಆ ಟೈಮಿಡು ಆರು ಜೀವನ ನಿರ್ವಹಣೆ ಮಲ್ಪೊಡುಂದಾಂಡು. ಆ ಸಮಯಡು ಅರೆ ದಾದಲ ಸಂಪಾದನೆ ಇಜ್ಜಂದೆ ಅವೇ ಸಮಯ ಆರ್ನ ಮಗಳದ ಮಗಳನ್ನ ಮದ್ಮೇಲ ನಿಶ್ಚಯ ಆದಿತ್ತನಿಗೆ. ಅರೆಗೆ ಬೇತೆ ಸಾದಿ ತೋಜಂದೆ ನಮ್ಮ ಪಟ್ಲ ಸತೀಶ್ ಅಣ್ಣನಡ ಬತ್ತೀರು. ಅರಡು ಪೂರ ವಿಷಯ ಪೂರ ಪಂಡೇರು. ಸತೀಶ್ ಅಣ್ಣಗೆ ಆರ್ನ ಬೇನೆ ಬೇಸರದಾದನ್ ಗೊತ್ತಾಂಡು. ಆರ್ ನೆಕ್ಸ್ಟ್ ಆರ್ ದುಬೈ ಓಪನ್ ಅರಿತೀರು. ಅಲ್ಪ ಯಕ್ಷಾಭಿಮಾನಿ ಬಂದಲು ಆ ಯಕ್ಷಗಾನದ ಅಲ್ಪ ಒಂದು ಕಾರ್ಯಕ್ರಮ ಮಲ್ತಿತ್ತೇರು. ಸತೀಶ್ ಅಣ್ಣಗೆ ತರೆ ಟವು ಪುಗ್ಗುಂಡು ನಿನ್ನ ದಾದಾನ ಮಲ್ತು ಒಂಜಿ ಸಹಾಯ ಮಲ್ಪುನ ವ್ಯವಸ್ಥೆ ಮಲ್ಪಡುದು. ಅಂಚನೆ ಆರು ದುಬೈಗೆ ಹೋದು ಅಲ್ಪ ಆ ಯಕ್ಷಾಭಿಮಾನಿಡ ಒಂಜಿ ವಿಷಯ ಪೂರ ಪಂಡೇರು. ಆ ಕೂಡಲೇ 1 ಲಕ್ಷ ರೂಪಾಯಿ ಅಲ್ಪ ಕಲೆಕ್ಷನ್ ಅನ್ನೋದಕ್ಕೆ ಐನು ಬತ್ತದು ಅದ್ರ ಇಲ್ಲಡಿಲ್ಲಿತ್ತದು ಅವೇ ಸುಬ್ರಾಯ ಸಂಪಾಜೆ ಕೊರಿಯರು. 43 ವರ್ಷ ಆರು yakshagana ಮೇಳ ಆರು ತಿರುಗಾಟ ಮಲ್ತನಾಗ ಇಂಚಿನ ಪರಿಸ್ಥಿತಿ ಬತ್ತದಾರಿ ಕಷ್ಟ ಉಂಡು ಮಗಳನ್ನ ಮದ್ನನಿ ಗಂಟ ಆತನ ಆತ ಕಷ್ಟ ಅನಗ ಸತೀಶ್ ಅಣ್ಣ ಪಂಡರಿಗೆ ಇಂದೆನೆ ನಿಕುಲು ಇರ್ನ ಮಗಳನ್ನ ಮದ್ನೆಗೆ ಇರ್ ವಿನಿಯೋಗ ಮಲ್ಪಲೆ ಎಂದು ಭಾರಿ ಸಂತೋಷ ಅಂಡು ಆನಂದ ಬಾಷ್ಪ ಬರ್ತದೆ, ಹೃದಯ ದಿಂಜಿದ್ ಬರ್ತದೆ ಸತೀಶ್ ಅಣ್ಣಗೆ ಅವೇ ಅಂಡು. ಆ ಟೈಮುಡು ಅರೆಗ್ ಒಂಜಿ ಒಂದು ಅಂಡ ಎಂಚ ಅಂಡ ಇಂಚೇನೆ ನಾಲ್ಕು ಜನಟ ಒಂಜಿ ನಾಲ್ಕು ಕಾಸು ಕೇಣ್ದು ಐನೊಂಜಿ ಇಜ್ಜನ್ನಕ್ಲಿಗೆ ಕಲಾವಿದರಿಗೆ ಪಟ್ಟಂದ ಅಂಡ ಒಂತೆ ಆಕ್ಲ ಸಂತೃಪ್ತ ಜೀವನ ನಡೆಸುಳಿ ಆಕ್ಲ ಬಾಳ್ರೊಂಜಿ ಬೆಳಕಾವು ಪಂಡ ಉದ್ದೇಶಡು 2015 ಸೆಪ್ಟೆಂಬರ್ ತಿಂಗಳು ಕಟೀಲ್ ಭ್ರಮರಾಮಿಕೆನ ಸನ್ನಿಧಿಡು Yakshadhruva PATLA FOUNDATION ಅನ್ಪುನ ಈ ಫೌಂಡೇಶನ್ ಸ್ಥಾಪನೆ ಮಲ್ತೇರು. ಅಂಚನೆ ಐದು ಬೊಕ್ಕ ಅವ ಅಪ ಉದ್ದೇಶ 1 ಕೋಟಿ ರೂಪಾಯಿ ವರ್ಷಕ್ಕೆ ಸಂಪಾದನೆ ಐನು ಕಲೆಕ್ಟ್ ಮಾಡ್ತದೆ. ಐತ ಬತ್ತಿನ ಬಡ್ಡಿ ಕಲಾವಿದರಿಗೆ ಸಹಾಯ ಮಲ್ಪಡೊಂದು. ಅಂಚನೆ ಅದು ಅದು 15 ಕೋಟಿ ರೂಪಾಯಿ ಇತ್ತೆ ವಿನಿಯೋಗ ಆದ ಆತನು. ಈ ಪತ್ತು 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 ವರ್ಷಡು 10 ವರ್ಷಡು 15 ಕೋಟಿ ರೂಪಾಯಿ ವಿನಿಯೋಗ ಆದ ಆತನದು Yakshadhruva PATLA FOUNDATION ದ ಒಂಜಿ ಸಾಧನೆ. ಆತ ಮಾತ್ರ ತಂದೆ ಎಲ್ಲಂಜಿ patla sambrama ಉಂಡು. ಆನೀಗ ಉದ್ದೇಶ ಅಂಜಿನ 10 ಕೋಟಿ ರೂಪಾಯಿ 10 ಕೋಟಿ ರೂಪಾಯಿ ಐನ ಸಂಗ್ರಹ ಮಲ್ಪಡು ಐನು ಕಲಾವಿದರಿಗೆ ಉಪಯೋಗ ಮಲ್ಪಡ ಉದ್ದೇಶ ಪಟ್ಲ ಸತೀಶನ್ ಉಂಡು. ಏರು ಕುಡಿಕೊಂಡ ಟ್ರಯಾಂಗಲ್ ತುಳುವೆರೆ ಚಾವಡಿ USA ಅಮೇರಿಕದಾಗಲು ವಿದೇಶದಕ್ಲು ಬತ್ತು ನಮ್ಮ ಈ ಹಳ್ಳಿದ ಒಂಜಿ ಕಲಾವಿದರಿಗೆ ಸಂಬಂಧಪಟ್ಟ ಒಂಜಿ ಇಲ್ಲಿ ಸಹಾಯ ಮಲ್ಪೇರು ಅಂದ ಸತೀಶಣ್ಣನ ಸಾಹಸ ಇಂಚಿನ ಅಂದು ನಮ್ಮ ಇನ್ನು ನಿಜವಾದ ನಮ್ಮ ಮಾತಿರ್ಲ ಆರ್ನ ಆರೋಗ್ಯಗಳ ಅಂಚನೆ ಈ ಒಂಜಿ ಹೊಸ ಇಲ್ಲಿಡು ಏರು ಬಾಲಕೃಷ್ಣಣ್ಣವಡು ಬೇಬೇಕವಡು ವಿಕಾಸರಾಜ್ ವೀಕ್ಷಿತ ಈಕ್ಲು ಅಕ್ಲ ಇಪ್ಪೇರು ಅಕ್ಲೆಗ್ ಈ ಇಲ್ಲು ಸದಾ ಅಕ್ಲೆಗೆ ಸಂತೋಷ ಶಾಂತಿ ನೆಮ್ಮದಿ ದೀರ್ಘಾಯುಷ್ಯನ್ನು ಕೊಡ್ದು ಸದಾ ಸಮೃದ್ಧವಾದ ಜೀವನ ನಡಪುವಂಥ ಒಂದು ಶಕ್ತಿನ ಆ ಪರಮಾತ್ಮೆ ಕಟೀಲ್ದ ಭ್ರಮರಾಂಬಿಕೆ ಅಂಚನೆ ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಅಂಚನೆ ನಿಕುಂಡಮ್ಮೊಂದು ಮತ್ತಿನ ಈ ದೈವದೇವರ ಈ ಸ್ಥಳ ಸಾನ್ನಿಧ್ಯದ ದೈವದೇವರು ಮಾತೆರಲ ಹರಸುರು ಒಂದು ಪಂಡದು.
ಬಾರಿ ಬಂಗೋಡು ಒಂಜಿ ಇಲ್ಲದ ಮಲ್ತದ ಇಲ್ಲ ನಿರ್ಮಾಣ ಮಲ್ತದ ಅಂಡ ಇಂಕಲ್ನ PATLA FOUNDATION ದ ಸತೀಶಣ್ಣೆ ಎಂಕ್ಲೆಗ್ ಒಂಜಿ ಎಡ್ಡೆ ಮೊತ್ತದ ಒಂಜಿ ಆರ್ಥಿಕ ನೆರವನ್ನು ದೀತೆರ್. ಆರೆಗ್ ಎಂಕಲ್ನ ಪರವಾದ ತುಂಬು ಹೃದಯದ ಧನ್ಯವಾದ. ಅಂಚನೆ ಆರ್ನ ಕಲಾ ಸೇವೆ ಇನ್ನು ನನಲ ಬೆಳಗಡು ಕಟೀಲ್ ನಪ್ಪೆನ ಆಶೀರ್ವಾದ ಸದಾ ಆರ್ನ ಮಿತ್ತಿಪ್ಪಡು. ಅಂಚನೆ ಜ್ಞಾನಶಕ್ತಿ ದೇವರನ ಆಶೀರ್ವಾದಲ ಇಪ್ಪಡು. ನನಾತ್ ಆರು ಸೇವೆನು ಜನಗಳಿಗೆ ಕೊರಡು ಮನ್ಪುಣ ಎಂಕಲ್ನ ಹೃದಯಾಂತರಾಳದ ಒಂಜಿ ಅನಿಸಿ ಧನ್ಯವಾದಗಳು.
ತುಂಬ ಸಂತೋಷ ಆಗ್ತಾ ಉಂಟು. ಬಹಳ ಕಷ್ಟದಲ್ಲಿ ಅಪ್ಪ ಅಮ್ಮ ಸೇರಿ ಮನೆ ಕಟ್ಟಿದ್ದು. ಕಟ್ಟಲಿಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಅದು ಅಪ್ಪ ಅಮ್ಮನಿಗೆ ಮಾತ್ರ ಗೊತ್ತು. ಆ ಕಷ್ಟವ ಪಟ್ಲ ಸತೀಶಣ್ಣನಿಗೆ ಕೂಡ ಗೊತ್ತಾಗಿ ನಮಗೊಂದು ಆರ್ಥಿಕ ಧನ ಸಹಾಯವನ್ನು ನೀಡಿದ್ದಾರೆ. ವಿಟ್ಲ ಘಟಕ ಎಲ್ಲ ಸೇರಿ ಸಹಾಯವನ್ನು ನೀಡಿದ್ದೀರಿ. ನಾವು ಯಾವತ್ತೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ, ಯಾವಾಗಲೂ ಚಿರಋಣಿಯಾಗಿರ್ತೇವೆ ಅಂತ ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ಹೇಳ್ತೇನೆ.